ಮೇಡಮ್ ನಮಸ್ಕಾರ.
ನಮಸ್ಕಾರ.
ನಾನು ಮುತ್ತನಾಯರ್ಗೋಪ್ ಅಂತಂದು ನ್ಯೂಸ್ ಚಾಣಕ್ಯ ನ್ಯೂಸ್ ಸಂಪಾದಕರು ಮಾತಾಡೋದು. ಎಸ್ ಎಂ ಎಸ್ ಎಂ ಕೃಷ್ಣ ಅವರ ನಡೆದ ಬಂದ ದಾರಿ ಆಗಿರ್ಬೋದು, ಈ ನಾಡಿಗೆ ಕೊಟ್ಟಂತ ಸಾಕಷ್ಟು ಅವರ ಕಾಲಾವಧಿಯಲ್ಲಿ ಕನ್ನಡ ನಾಡಿನ ಜನತೆಗೆ ಸಾಮಾಜಿಕ ನ್ಯಾಯ ಜೊತೆಗೆ ಅವರು ಸಾಕಷ್ಟು ಬಿಸಿ ಊಟ ಯೋಜನೆ ಆಗಿರ್ಬೋದು ಅಥವಾ ಸ್ತ್ರೀಶಕ್ತಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಯೋಜನೆಗಳ ಜೊತೆಗೆ ರಾಜಕೀಯ ನಡೆಯ ಬಗ್ಗೆ ಸ್ವಲ್ಪ ತಮ್ಮದು ಧ್ವನಿವರ್ಧಕವಾಗಿ ನಮಗೆ ಸಂಗ್ರಹ ಆಗಬೇಕಾಗೈತಿ.
ಹಾ,
ದಯಮಾಡಿ ಎಸ್ ಎಂ ಕೃಷ್ಣ ಅವರ ಈ ಸಂದರ್ಭದ ಸಂತಾಪದ ಮಾತುಗಳ ಮುಖಾಂತರ ಪ್ರಾರಂಭ ಮಾಡಿದ್ರು ಪ್ಲೀಸ್.
ಎಸ್ ಎಂ ಕೃಷ್ಣರವರು ಈ ನಾಡು ಕಂಡಂತಹ ಒಬ್ಬ ಶ್ರೇಷ್ಠ ಧೀಮಂತ ನಾಯಕ. ಅವರ ಆ ಏನ್ ಹೇಳ್ತೀವಿ, ಅವರ ನಡೆದು ಬಂದ ದಾರಿಯಲ್ಲಿ ಬಹಳಷ್ಟು ಅನುಭವಗಳನ್ನ ಪಡ್ಕೊಂಡಿದ್ದಾರೆ. ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ಅವರು ರಾಜಕಾರಣವನ್ನ ಪ್ರಾರಂಭ ಮಾಡಿದಂಥವ್ರು. ಅವರೆಲ್ಲರ ಅನುಭವಗಳ ಸಾರವನ್ನು ಹೇರ್ಕೊಂಡಿರ್ತಕ್ಕಂತಹ ಎಸ್ ಎಂ ಕೃಷ್ಣ ಅವರು ಜೊತೆಗೆ ಅವರಲ್ಲಿದ್ದಂತಹ ಬಹಳ ದೊಡ್ಡ ವಿದ್ಯೆ, ಕಾನೂನು ತಜ್ಞರಾಗಿದ್ರು ಅವರು. ಫಾರಿನ್ ಕಂಟ್ರಿಗೆ ಹೋಗಿ ವಿದೇಶದಲ್ಲೂ ಕೂಡ ಓದ್ಕೊಂಡು ಬಂದು ಉಪನ್ಯಾಸವನ್ನು ಕೂಡ ಈ ನಮ್ಮ ರೇಣುಕಾಚಾರ್ಯ ಕಾಲೇಜಲ್ಲಿ ಮಾಡಿದ್ದಾರೆ. ಬಹುಶಃ ಅವರಲ್ಲಿದ್ದಂತಹ ಅಂತಹ ದೊಡ್ಡ ಪಾಂಡಿತ್ಯವನ್ನ ಪಡ್ಕೊಂಡಂತಹ ಮಕ್ಕಳು ಪುಣ್ಯವಂತರು ಅಂತ ಭಾವಿಸ್ತೇನೆ ಆ ಕಾಲದಲ್ಲಿ. ಆ ನಂತರದಲ್ಲಿ ರಾಜಕೀಯ ಪ್ರವೇಶದ ನಂತರದಲ್ಲಿ ಅವರಿಟ್ಟ ಹೆಜ್ಜೆಗಳೆಲ್ಲವೂ ಕೂಡ ಬಹಳ ಉತ್ತಮವಾಗಿ ಫಲವನ್ನ ಕೊಟ್ಟಿರ್ತಕ್ಕಂಥದ್ದು. ಅವ್ರು ಎಲ್ಲವನ್ನೂ ಆದ್ರು ರಾಜಕೀಯದಲ್ಲಿ ಬಹಳ ತಾಳ್ಮೆ, ಸಹನೆ, ಸಂಯಮ, ಸಮಯ ಪಾಲನೆ, ಶಿಸ್ತು, ದಿಟ್ಟವಾದ ನಿಲುವುಗಳನ್ನು ತಗೊಳ್ಳೋದು, ಸಂವಿಧಾನಬದ್ಧ ನಡವಳಿಕೆಗಳು, ಕಾನೂನಿನ ಬಗ್ಗೆ ಗೌರವ, ಇದೆಲ್ಲವನ್ನು ಮೈಗೂಡಿಸ್ಕೊಂಡಿದ್ದು. ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ದೊಡ್ಡ ಆ ಒಂದು ನಂಬಿಕೆಯನ್ನ ಇಟ್ಟಿದ್ದಂಥವ್ರು. ಅವರ ಜೀವನದಲ್ಲೂ ಕೂಡ ಅವರು ಧರ್ಮರಹಿತವಾಗಿ, ಜಾತಿರಹಿತವಾಗಿ ರಾಜಕಾರಣವನ್ನ ಮಾಡಿದಂತಹ ಒಬ್ಬ ಶ್ರೇಷ್ಠ ರಾಜಕಾರಣಿ. ಅಂತ ಒಬ್ಬ ಉತ್ತಮವಾದಂತಹ ಆಡಳಿತಗಾರರನ್ನ ನಾವು ಮುಖ್ಯಮಂತ್ರಿ ಕೂಡ ಪಡೆದ್ವಿ. ಎಂ ಎಲ್ ಎ ಆಗಿದ್ರು, ಎಂ ಎಲ್ ಸಿ ಆಗಿದ್ರು, ಎಂ ಪಿ ಆಗಿದ್ರು, ರಾಜ್ಯಸಭಾ ಮೆಂಬರ್ ಆಗಿದ್ರು, ರಾಜ್ಯಪಾಲರಾಗಿದ್ರು. ಬಹುಶಃ ದೇಶದಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಅನ್ನುವಂಥ ಪೋಸ್ಟ್ಗಳು ಬಿಟ್ಟರೆ ಮಿಕ್ಕೆಲ್ಲಾ ಪೋಸ್ಟ್ಗಳಲ್ಲೂ ಕೂಡ, ಹುದ್ದೆಗಳಲ್ಲೂ ಕೂಡ ಅವರು ಅಲಂಕರಿಸಿ ಆ ಜನಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂತಹ ಕೆಲಸ ಮಾಡಿದ್ದಾರೆ. ಅಂಡ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳಷ್ಟು ರಾಜಕಾರಣಿಗಳ ಸಂಪರ್ಕ, ಒಡನಾಟಗಳನ್ನ ಇಟ್ಕೊಂಡಿದ್ದಂಥವ್ರು.
ಬಹುಶಃ ನಮ್ಮ ಕರ್ನಾಟಕದಲ್ಲಿ ಆ ಎತ್ತರದ ವ್ಯಕ್ತಿತ್ವವನ್ನ ಹೊಂದಿದಂತಹ ಆ ವಿದ್ಯಾವಂತ, ಬುದ್ಧಿವಂತ ಅಂತ ಹೆಸರು ಮಾಡಿದಂತಹ ಅವರು ಬಿಟ್ಟರೆ ಬೇರೆ ನನಗೆ ಅನ್ಸಿಲ್ಲ ಬೇರೆ ಯಾರು. ಅವರೆಲ್ಲರೂ ಕೂಡ ತಮ್ಮ ನಮ್ಮ ಇದ್ರು ನಿಜಲಿಂಗಪ್ಪ ಅವರು, ಕೆಂಗಲ್ ಹನುಮಂತಯ್ಯವರು, ಆ ತರದ ದೊಡ್ಡ ದೊಡ್ಡ ದೇವರಾಜ ಅರಸು ಇವರೆಲ್ಲ ಇದ್ರು ಆ ಕಾಲಕ್ಕೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಂತಹ ಆ ವ್ಯಕ್ತಿ, ಬಹಳಷ್ಟು ಮಂತ್ರಿಗಳ ಮುಖ್ಯಮಂತ್ರಿಗಳನ್ನ ನೋಡಿರ್ತೀವಲ್ಲ, ಅವರ ಒಂದು ಒಂದು ಸ್ಟ್ಯಾಂಡರ್ಡ್ ಬಿಹೇವಿಯರ್, ನಡವಳಿಕೆ, ಇವಾಗ ಯಾರೇ ಏನೇ ಹೇಳಿದ್ರು ಕೂಡ he was a good listener, ಒಳ್ಳೆ ಕೇಳುಗ, ಮಾತು ಕಡಿಮೆ. ಅವರು ಅವರು ವಿಷಯಗಳನ್ನ ತುಂಬಾ ಚೆನ್ನಾಗಿ ಆಳವಾಗಿ ಅರ್ಥ ಮಾಡ್ಕೊಂಡು ದೂರದೃಷ್ಟಿ ಇಟ್ಕೊಂಡು ಕೆಲಸಗಳನ್ನ ಮಾಡ್ತಿದ್ರು. ತತ್ಕ್ಷಣದ ಕೆಲಸಗಳಿಗಿಂತಲೂ ಅವ್ರು ಮಾಡಿದ ಕೆಲಸಗಳು ಬಹಳ ವರ್ಷಗಳ ನಂತರ ದೊಡ್ಡ ರೀತಿಯ ಫಲಗಳನ್ನ ಕೊಟ್ಟಿರೋದು ನಾವು ನೋಡ್ತೇವೆ. ಇವತ್ತು ರೈತರು ನೋಡಿ, ಭೂಮಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಡಿಜಿಟಲೀಕರಣ ಮಾಡಿದಂತಹ ಒಂದು ದಿಟ್ಟ ಹೆಜ್ಜೆಯನ್ನ ಅವರಿಟ್ರು. ಇವತ್ತಿಗೂ ಎಲ್ಲಾ ಜನಗಳು ಕೂಡ ರೈತರು ಅವರ ದಾಖಲೆಗಳನ್ನ ಪಡ್ಕೋಬೇಕಾದ್ರೆ ಬಹಳ ಸುಲಭವಾಗಿ ಪಡ್ಕೊಳ್ಳುವಂತಹ ವ್ಯವಸ್ಥೆ ತಂತ್ರಜ್ಞಾನಕ್ಕೆ ಒಳಪಟ್ಟಂತೆ ಮಾಡಿದ್ರು. ಅನ್ಫಾರ್ಚುನೇಟ್ ಅವ್ರ ಕಾಲದಲ್ಲಿ ಮೂರು ವರ್ಷ ಬರ ಬಂತು, ರಾಜ್ಕುಮಾರ್ ಅವರ ಅಪಹರಣ, ಮತ್ತೆ ಕಾವೇರಿ ಸಮಸ್ಯೆ, ಈ ತರದ್ದೆಲ್ಲ ಬಂದರೂ ಕೂಡ ಬಹಳ ದಿಟ್ಟತನದಿಂದ, ಚಾಣಾಕ್ಷತನದಿಂದ, ಮುತ್ಸದ್ದಿತನವನ್ನ ಬಿಟ್ಕೊಡದೆ ಬಹಳ ಬಹಳ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು. ಇವತ್ತಿಗೂ ಕೂಡ ಏನ್ ಮಾಡಿದ್ರು ಈ ರಾಜ್ಯಕ್ಕೆ ಅಂತ ಅದ್ರದನ್ ಬ್ಯಾಂಗ್ಳೂರ್ ಮಾತಾಡಿದ್ರೆ, ಬಿಸಿಯೂಟದ ಕಾರ್ಯಕ್ರಮ, ಪ್ರತಿಯೊಬ್ಬರ ಮಕ್ಕಳ ಹೊಟ್ಟೆಯನ್ನ ತುಂಬಿಸುವಂಥದ್ದು, ಅಕ್ಷರ ಜ್ಞಾನಕ್ಕೆ ಹಸಿವು ಅನ್ನೋದಿದ್ದಾಗ ಅದನ್ನ ಆ ಹೊಂದುವಂತಂದ್ರೆ ಅಗ್ ಅದನ್ನ ಪಡ್ಕೊಳ್ಳುವಂತಹ ಶಕ್ತಿ ಮೆದುಳಿಗೆ ಇರೋದಿಲ್ಲ. ಸೊ ಪೌಷ್ಟಿಕಾಂಶಗಳುಳ್ಳಂತಹ ಆಹಾರವನ್ನ ಮಕ್ಕಳಿಗೆ ಕೊಡೋದ್ರ ಮೂಲಕ ಅಕ್ಷರ ಜ್ಞಾನಕ್ಕೆ ಒತ್ತಾಸೆಯಾಗಿ ನಿಂತದ್ದು. ಇವತ್ತಿಗೂ ಕೂಡ ಅದಿದೆ ನೋಡಿ, ಅದನ್ನ ಯಾರೂ ಕೂಡ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮರಳಿ ಬಾ ಶಾಲೆಗೆ ಅನ್ನೋ ಕಾರ್ಯಕ್ರಮ ಮಾಡಿದ್ರು, ಶಿಕ್ಷಣಕ್ಕೆ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ರು. ಹಾಗೆ ಮಹಿಳಾ ಸಬಲೀಕರಣಗಳು, ಆರ್ಥಿಕವಾಗಿ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅಂತ ಹೇಳಿ ಸ್ತ್ರೀ ಶಕ್ತಿ ಸಂಘಗಳನ್ನ ಬಹುಶಃ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯದಲ್ಲಿ ನಿರ್ಮಾಣ ಆಯಿತು. ಅದು ಒಂದು ಬುನಾದಿಯನ್ನ ಹಾಕಿಕೊಟ್ರು. ಆ ನಾಲ್ಕೈದು ವರ್ಷ ಏನು ಸ್ತ್ರೀ ಶಕ್ತಿ ಸಂಘಕ್ಕೆ ಮನೆ ಮುಖ್ಯಮಂತ್ರಿಗಳಂತ ಎಸ್ ಎಂ ಕೃಷ್ಣದವರು ಆ ಕಾಲದಲ್ಲಿ ಸಪೋರ್ಟ್ ಮಾಡಿದ್ರು. ತದನಂತರದಲ್ಲಿ ಬಂದಂತಹ ಯಾವ ಸರ್ಕಾರಗಳು ಕೂಡ ಮಾಡಲಿಲ್ಲ. ಸಮ್ಮಿಶ್ರ ಸರ್ಕಾರಗಳು ಬಂದ್ವು, ಬಿಜೆಪಿ ಸರ್ಕಾರ ಬಂತು, ಆ ನಂತರ ಸಿದ್ದರಾಮಯ್ಯ ಸರ್ಕಾರ ಬಂತು. ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರದಲ್ಲಿ ಮತ್ತೆ ಸ್ತ್ರೀ ಶಕ್ತಿ ಸಂಘಗಳಿಗೆ ಅನುದಾನವನ್ನ ಕೊಡ್ತಕ್ಕಂಥದ್ದು ಗುಂಪುಗಳಿಗೆ ಶುರು ಮಾಡಿದ್ರು. ಈಗ ಬೇರೆ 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 ಆ ಹೆಸರಿನಲ್ಲಿ ಇವಾಗ ಆರ್ಥಿಕವಾಗಿ ಮಹಿಳೆಯರನ್ನ ಸಂಘಟನೆ ಮಾಡಿ ಅವರು ಇವಾಗ ಬಹುದೊಡ್ಡ ಉಳಿತಾಯವನ್ನ ಈ ರಾಜ್ಯದಲ್ಲಿ ಮಾಡ್ಕೊಂಡಿದ್ದಾರೆ. ಅದು ಯಾರಿಗೂ ಆ ಕಾನ್ಸೆಪ್ಟ್ ಬರಲಿಲ್ಲ ಮಹಿಳೆಯರಿಗಾಗಿ ಮಾಡಿದಂತಹ ಕೆಲಸ. I T ಹಬ್ಬನ್ನ ಓ ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತಾನಂತೆ ಅವನು, ಏನ್ ಮಾಡ್ತಾನೆ ಅಂತ ಆಡ್ಕೊಂಡಂತಹ ಜನಗಳು ಇವತ್ತು ಬ್ಯಾಂಗ್ಳೂರ್ ಅಂತ ಬ್ಯಾಂಗ್ಳೂರ್ ಕರ್ನಾಟಕದ ರಾಜಧಾನಿಯನ್ನ ವಿಶ್ವ ಭೂಪಟದಲ್ಲಿ ವಿದೇಶಿಗರು ಕೂಡ ಹೊರಳು ನೋಡೋ ಹಾಗೆ ವಿದೇಶಿ ಕಂಪನಿಗಳು ಇಲ್ಲಿ ಬಂದು ತಮ್ಮ ಒಂದು ಕಂಪನಿಗಳನ್ನ ಸ್ಥಾಪನೆ ಮಾಡಿ, ನೀವು ಬಂದು ನೋಡಿದ್ರೆ ಗೊತ್ತಾಗತ್ತೆ, ಸರ್ಜಾಪುರ ರೋಡಲ್ಲಿ ಇರ್ತಕ್ಕಂಥ ಒಂದು I T hub ನಿಜಕ್ಕೂ ಕೂಡ ರಾತ್ರಿ ಹೊತ್ತು ಹೋದ್ರೆ ಎಂತ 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 ಕಂಪ್ನೀಸ್ ಇದೆ. ಏರ್ಪೋರ್ಟ್, ಅದಕ್ಕೆ ಬಹಳ ಮುಖ್ಯವಾಗಿ ಏರ್ಪೋರ್ಟ್ ಮಾಡ್ಬೇಕಲ್ಲ, ಅದನ್ನ ಇಂಟರ್ನ್ಯಾಷನಲ್ ದೇವ್ರ ದೇವನಹಳ್ಳಿ ಏರ್ಪೋರ್ಟ್ ಮಾಡಿದ್ದು. ಆಮೇಲೆ ಪಾಸ್ಪೋರ್ಟ್ ಆಫೀಸ್ ಒಂದು ಮಾಡಿದ್ದು ಬೆಂಗಳೂರಲ್ಲಿ, ಪಾಸ್ಪೋರ್ಟ್ ಆಫೀಸ್, ದೊಡ್ಡ ದೊಡ್ಡ ಬ್ರಿಡ್ಜಸ್ ಮಾಡಿದ್ದು, ಪಾರ್ಕ್ಗಳು.